ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನವರಾತ್ರಿಯಲ್ಲಿ ಘಟಸ್ಥಾಪನೆ ಆಗಿರಬಹುದು, ಕಲಶ ಸ್ಥಾಪನೆ ಆಗಿರ್ಬೋದು, ಎಷ್ಟು ಮಹತ್ವವನ್ನು ಹೊಂದಿದೆ ಅಷ್ಟೇ ಒಂದು ಮಹತ್ವವನ್ನು ಅಖಂಡ ದೀಪಾರಾಧನೆ ಕೂಡ ಹೊಂದಿದೆ. ಹಾಗಾಗಿ ಬಹಳಷ್ಟು ಜನ ಮನೆಯಲ್ಲಿ ಅಖಂಡ ದೀಪಾರಾಧನೆಯನ್ನು ಮಾಡಬೇಕು ಅಂತ ಕೇಳ್ತೀರಾ. ಹಾಗಾಗಿ ಯಾವ ರೀತಿ ಅಖಂಡ ದೀಪಾರಾಧನೆಯನ್ನು ಮನೆಯಲ್ಲಿ ಮಾಡಬೇಕು, ಹಾಗೆ ಯಾವೆಲ್ಲ ನಿಯಮಗಳನ್ನು ನಾವು ಪಾಲನೆಯನ್ನು ಮಾಡಬೇಕಾಗತ್ತೆ, ಜೊತೆಗೆ ಅಖಂಡ ದೀಪಾರಾಧನೆಯ ಬತ್ತಿಗಳ ಸಂಖ್ಯೆ ಎಷ್ಟಾಗಿರಬೇಕು, ಹಾಗೆ ಯಾವ ಅಂದರೆ ಎಣ್ಣೆಯಲ್ಲಿ ದೀಪ ಹಚ್ಚಿದ್ರೆ ಒಳ್ಳೆಯದಾ ಅಥವಾ ತುಪ್ಪದ ಒಂದು ದೀಪವನ್ನು ಹಚ್ಚಿದ್ರೆ ಒಳ್ಳೆಯದು, ಯಾವ ದೀಪವನ್ನು ಬಳಸ್ಕೊಳ್ಬಹುದು, ಜೊತೆಗೆ ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಬೇಕು ಮತ್ತು ಯಾವ ಮಂತ್ರವನ್ನು ಪ್ರತಿದಿನ ಹೇಳ್ಕೊಳ್ಬೇಕು, ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಶಕ್ತಿ ದೇವತೆಯನ್ನು ಆರಾಧಿಸುವಂತಹ ಒಂಬತ್ತು ದಿನಗಳ ನವರಾತ್ರಿ ಹಬ್ಬವು ಅಥವಾ ದಸರಾ ಹಬ್ಬವು ಅಕ್ಟೋಬರ್ ಮೂರನೇ ತಾರೀಕಿಂದ ಪ್ರಾರಂಭ ಆಗ್ತಿದೆ. ಹಾಗಾಗಿ ನಾನೀಗಾಗಲೇ ಘಟಸ್ಥಾಪನೆಗೆ ಆಗಿರಬಹುದು, ಕಲಶ ಸ್ಥಾಪನೆಗೆ ಆಗಿರಬಹುದು, ಅಖಂಡ ಜ್ಯೋತಿಯ ಒಂದು ಆರಾಧನೆಗೆ ಒಂದು ಮುಹೂರ್ತ ಆಗಿರ್ಬೋದು, ಎಲ್ಲದರ ಮಾಹಿತಿಯನ್ನು ನಾನೀಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಮಾಹಿತಿಯನ್ನು ಯಾರು ನೋಡಿಲ್ಲ, ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ನೋಡಬಹುದು. ಇನ್ನು ಅಖಂಡ ಜ್ಯೋತಿ ಅಂದರೆ ಏನು ಅಂತಂದರೆ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು, ಒಂದು ಬಾರಿ ನಾವು ದೀಪವನ್ನು ಬೆಳಗಿಸಿದ್ರೆ ಅದು ಪ್ರತಿದಿನವೂ ಕೂಡ, ಅಂದರೆ ನಾವು ಏನು ಸಂಕಲ್ಪ ಮಾಡ್ಕೊಂಡಿರ್ತೀವಿ ಅಷ್ಟೂ ದಿನಗಳ ಕಾಲವರೆಗೆ ದೀಪ ಶಾಂತ ಆಗದೆ ತಡೆರಹಿತವಾಗಿ ಉರಿಯುವಂತಹ ಜ್ವಾಲೆಗೆ ಅಥವಾ ದೀಪಕ್ಕೆ ನಾವು ಅಖಂಡ ಜ್ಯೋತಿ ಅಥವಾ ಅಖಂಡ ಜ್ವಾಲೆ ಅಂತ ಕರಿತೀವಿ. ಹಾಗಾಗಿ ಈ ನವರಾತ್ರಿಯಲ್ಲಿ ಒಂಬತ್ತು ದಿನಗಳು ಕೂಡ ಅಥವಾ ಕೆಲವರು ಹತ್ತು ದಿನಗಳವರೆಗೂ ಕೂಡ ದುರ್ಗಾ ಮಾತೆಯ ಸಾಕ್ಷಿಯಾಗಿ, ಹಾಗೆ ಯಾರು ಘಟಸ್ಥಾಪನೆ ಬಹಳ ಮುಖ್ಯ ಅಂತ ನೀವು ಭಾವಿಸ್ತೀರಾ, ಖಂಡಿತವಾಗ್ಲೂ ಕಲಶ ಸ್ಥಾಪನೆ ಘಟಸ್ಥಾಪನೆಗೆ ಎಷ್ಟು ಮಹತ್ವವಿದೆ ಅಷ್ಟೇ ಮಹತ್ವ ಅಖಂಡ ದೀಪಕ್ಕೂ ಕೂಡ ಇದೆ. ಹಾಗಾಗಿ ಹೇಗೆಂದರೆ ಹಾಗೆ ಅಖಂಡ ದೀಪವನ್ನು ಬೆಳಗಿಸಬಾರ್ದು. ಬಹಳಷ್ಟು ನಿಯಮಗಳನ್ನು ಪಾಲನೆಯನ್ನು ಮಾಡಿಕೊಂಡು ನಾವು ಆ ದೀಪ ನಂದದೇ ಇರುವಂತಹ ರೀತಿಯಲ್ಲಿ ನಾವು ಸಂಕಲ್ಪವನ್ನು ಮಾಡಿಕೊಂಡು ಒಂಬತ್ತು ದಿನಗಳು ಕೂಡ ಅಖಂಡ ಜ್ಯೋತಿಯ ಆರಾಧನೆ ಅಥವಾ ಅಖಂಡ ದೀಪದ ಆರಾಧನೆಯನ್ನು ಮಾಡಬೇಕಾಗತ್ತೆ. ಯಾರು ಈ ಅಖಂಡ ದೀಪದ ಆರಾಧನೆಯನ್ನು ಮಾಡ್ತೀರಾ ಅವರ ಕಾರ್ಯಗಳಲ್ಲಿ ಆಗಿರ್ಬೋದು ಅಥವಾ ಸಾಕ್ಷಾತ್ ದುರ್ಗಾದೇವಿಯ ಸಾನ್ನಿಧ್ಯ ಆಗಿರ್ಬೋದು ಅವರ ಮನೆಯಲ್ಲಿ ಖಂಡಿತವಾಗ್ಲೂ ನೆಲೆಸುತ್ತೆ. ಇನ್ನು ಮನೆಯಲ್ಲಿ ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ಇದ್ರೂ ಕೂಡ ಅದೆಲ್ಲವೂ ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ತಾರೆ. ಹಾಗಾಗಿ ಯಾರೆಲ್ಲ ಒಂದು ಅಖಂಡ ದೀಪವನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ಈಗ ಹೇಳುವಂಥ ಒಂದು ನಿಯಮಗಳ ಪಾಲನೆಯನ್ನು ಮಾಡಿಕೊಳ್ಬೇಕು. ಮೊದಲು ಅಖಂಡ ದೀಪವನ್ನು ಬೆಳಗಿಸ್ತೀನಿ ಅಂತ ಅಂದ್ರೇ ನಿಮ್ಮಲ್ಲಿ ಅಂದರೆ ಕೆಲವರು ಬೆಳ್ಳಿಯ ದೀಪವನ್ನು ಉಪಯೋಗವನ್ನು ಮಾಡ್ತಾರೆ, ಕೆಲವರು ಹಿತ್ತಾಳೆ ದೀಪವನ್ನು ಕೂಡ ಬಳಸ್ಕೊಳ್ತಾರೆ, ಹಾಗೆ ಕೆಲವರು ಮಣ್ಣಿನ ದೀಪವನ್ನು ಕೂಡ ಬಳಸ್ತಾರೆ. ಹಾಗಾಗಿ ಯಾರೆಲ್ಲ ನೀವು ಅಖಂಡ ದೀಪವನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿರ್ತೀರ ಅವರೆಲ್ಲರೂ ಕೂಡ ದೀಪಕ್ಕೆ ಹಾಕುವಂತಹ ಎಣ್ಣೆ ಪ್ರಮಾಣ ಆಳವಾಗಿ ಅಥವಾ ಹೆಚ್ಚಾಗಿ ಇಡಿಸುವಂಥ ದೀಪವನ್ನು ಆಯ್ಕೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಯಾಕಂದರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಯಾವಾಗಲೂ ಕೂಡ ದೀಪವನ್ನು ನೋಡ್ತಾ ಕೂತ್ಕೊಂಡಿರೋಕ್ಕೆ ಆಗಲ್ಲ. ಹಾಗಾಗಿ ಕೆಲಸದ ಅನಿವಾರ್ಯ ಆಗಿರಬಹುದು, ಹಾಗಾಗಿ ಎದ್ದೋಗ್ತೀವಿ. ಸಾಧ್ಯ ಆದಷ್ಟು ದೊಡ್ಡದಾಗಿ ಒಂದು ಎಣ್ಣೆ ಇಡಿಸುವಂತಹ, ಎಣ್ಣೆ ಪ್ರಮಾಣ ಒಂದು ಇಡಿಸುವಂತಹ ದೀಪವನ್ನು ಆಯ್ಕೆಯನ್ನು ಮಾಡಿಕೊಳ್ಬೇಕು. ಇನ್ನು ಮಣ್ಣಿನ ದೀಪವನ್ನು ತಂದು ಮಣ್ಣಿನ ದೀಪದಲ್ಲಿ ಒಂದು ಆರಾಧನೆಯನ್ನು, ಅಖಂಡ ಜ್ಯೋತಿಯನ್ನು ಹಚ್ಚುತ್ತೀವಿ ಅಂದರೆ ಮೊದಲು ನೀವು ದೀಪವನ್ನು ನೋಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಮಣ್ಣಿನ ದೀಪಗಳು ಬಿರುಕು ಬಿಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಅದನ್ನು ಮನೆಗೆ ತಂದ ನಂತರ ಒಂದು ದಿನಗಳ ಕಾಲ ಸಂಪೂರ್ಣವಾಗಿ ಆ ದೀಪವನ್ನು ನೆನೆಸಿಟ್ಟು ನಂತರವೇ ಉಪಯೋಗವನ್ನು ಮಾಡಿದ್ರೆ ಎಣ್ಣೆಯು ಸೋರೋದು ಪ್ರ ಒಂದು ತೊಂದರೆ ಕೂಡ ನಿವಾರಣೆ ಆಗುತ್ತೆ. ಜೊತೆಗೆ ಮಣ್ಣಿನ ದೀಪ ಭಿನ್ನ ಆಗಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ನೀವು ದೀಪವನ್ನು ತಂದಾಗ ಭಿನ್ನ ಆಗಿದೆಯಾ ಅಥವಾ ಏನಾದರೂ ಕ್ರ್ಯಾಕ್ಸ್ ಬಂದಿದೆಯಾ ಅಂತ ಹೇಳಿ ನೀವು ಪರೀಕ್ಷೆಯನ್ನು ಮಾಡ್ಕೊಳ್ಬೇಕು. ನಂತರವೇ ಅಖಂಡ ದೀಪವನ್ನು ನೀವು ಮಣ್ಣಿನ ದೀಪವನ್ನು ಹಚ್ಚುತ್ತೀನಿ ಅಂತನ್ನೋರು ಈ ರೀತಿಯಲ್ಲಿ ಪರೀಕ್ಷೆಯನ್ನು ಮಾಡಿಕೊಂಡು ನಂತರ ಹಚ್ಚಬೇಕಾಗುತ್ತೆ. ಇನ್ನು ಅಖಂಡ ದೀಪವನ್ನು ಎಲ್ಲಿ ಸ್ಥಾಪನೆಯನ್ನು ಮಾಡಬೇಕು, ಎಷ್ಟು ಬತ್ತಿಗಳನ್ನು ಹಾಕ್ಕೊಳ್ಬೇಕು, ಜೊತೆಗೆ ಅಖಂಡ ದೀಪಕ್ಕೆ ಎಣ್ಣೆ ಒಳ್ಳೆಯದಾ ತುಪ್ಪ ಒಳ್ಳೆಯದಾ ಅಂತ ನೋಡಿದ್ರೆ ಅಖಂಡ ದೀಪವನ್ನು ನೀವು ಸಾಧ್ಯ ಆದಷ್ಟು ಅಂದರೆ ಹೆಚ್ಚಾಗಿ ಗಾಳಿ ಬೀಳದೇ ಇರುವಂತಹ ಪ್ರದೇಶದಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಶಾಂತ ಆದರೆ ಅಷ್ಟು ಶುಭ ಅಲ್ಲ ಅಂತ ಹೇಳ್ತೀವಿ. ಹಾಗಾಗಿ ಸಾಧ್ಯ ಆದಷ್ಟು ದೇವರ ಮನೆಯಲ್ಲಿ ಒಂದು ಜಾಗವನ್ನು ನೋಡಿ ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ನೀವು ದೀಪವನ್ನು ಹಚ್ಕೊಳ್ಬೇಕಾಗುತ್ತೆ. ಇನ್ನು ದೀಪವನ್ನು ಇಟ್ಟಂತಹ ಸ್ಥಳದಲ್ಲಿ ಮೊದಲು ನೀವು ಗಂಜಲದಲ್ಲಿ ಅದನ್ನೆಲ್ಲ ಅಂದರೆ ಜಾಗವನ್ನು ಶುದ್ಧವನ್ನು ಮಾಡಿಕೊಂಡು ನಂತರ ಅಲ್ಲಿ ರಂಗೋಲಿಯನ್ನು ಹಾಕಿ, ಅಂದರೆ ನೀವು ಅಷ್ಟದಳ ರಂಗೋಲಿಯನ್ನು ಹಾಕ್ಬೋದು, ಶ್ರೀಕಾರವನ್ನು ಹಾಕ್ಕೊಳ್ಬೋದು. ನಂತರ ನೀವು ಅಲ್ಲಿ ಅಖಂಡ ದೀಪವನ್ನು ನೆಲದ ಮೇಲೆ ಇಡಬಾರ್ದು. ಅದರ ಬದಲಾಗಿ ಒಂದು ಪ್ಲೇಟ್ ಆಗಿರ್ಬೋದು ಅಥವಾ ಒಂದು ಮಣೆ ಆಗಿರ್ಬೋದು ಅಲ್ಲಿ ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಕಿಯನ್ನು ಇಟ್ಟು ಅಥವಾ ಧಾನ್ಯಗಳನ್ನು ಕೂಡ ಇಡಬಹುದು. ಅಕ್ಕಿಯ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ನಂತರ ನೀವು ಅದರ ಮೇಲೆ ನೀವು ಅಖಂಡ ದೀಪವನ್ನು ಸ್ಥಾಪನೆಯನ್ನು ಮಾಡಬೇಕಾಗುತ್ತೆ. ಇನ್ನು ಬತ್ತಿಗಳ ಸಂಖ್ಯೆ ಎಷ್ಟಿರಬೇಕು ಅಂತಂದರೆ ಸಾಧ್ಯ ಆದಷ್ಟು ಜೋಡು ಬತ್ತಿಯನ್ನೇ ಹಾಕಬೇಕು. ಯಾಕಂದರೆ ಅರ್ಧನಾರೀಶ್ವರರ ಒಂದು ಸಂಕೇತವಾಗಿ, ಶಿವ ಮತ್ತು ಪಾರ್ವತಿಯ ಸಂಕೇತವಾಗಿ ನೀವು ಜೋಡು ಬತ್ತಿಗಳನ್ನು ಹಾಕ್ಕೊಳ್ಬೇಕಾಗುತ್ತೆ. ನಂತರ ಅದಕ್ಕೆ ತುಪ್ಪ ಆಗಲಿ ಎಣ್ಣೆ ಆಗಲಿ ಯಾವ್ದು ಬೇಕಾದರೂ ನೀವು ಹಾಕ್ಕೊಳ್ಬಹುದು, ಅದು ನಿಮ್ಮ ಒಂದು ಶಕ್ತಿಯ ಅನುಸಾರ. ಯಾಕಂದರೆ ತುಪ್ಪವನ್ನು ಕೂಡ ಹಾಕ್ಕೊಳ್ಬಹುದು. ತುಪ್ಪವನ್ನು ಹಾಕಿ ನೀವು ದೀಪವನ್ನು ಹಚ್ಚಿದ್ರೆ ನೀವು ತುಪ್ಪವನ್ನು ಕರಗಿಸಿ ಎಣ್ಣೆ ರೂಪದಲ್ಲಿ ಮಾಡೇ ಹಾಕಬೇಕಾಗತ್ತೆ. ಹಾಗೆ ಗಟ್ಟಿ ಇರುವಂತಹ ಒಂದು ತುಪ್ಪವನ್ನು ಹಾಕೋದ್ರಿಂದ ದೀಪ ಶಾಂತ ಆಗುವಂತಹ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಎಣ್ಣೆ ರೂಪದಲ್ಲಿ ಅದನ್ನು ತುಪ್ಪವನ್ನು ಕರಗಿಸ್ಕೊಂಡು ಹಚ್ಕೊಂಡ್ರೆ ಬಹಳ ಒಳ್ಳೆಯದು. ಅಥವಾ ನಾವು ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಕೊಳ್ತೀವಿ ಅಂತಂದರೆ ಎಳ್ಳೆಣ್ಣೆ ಬಳಕೆ ಮಾಡಿದ್ರೆ ಬಹಳ ಒಳ್ಳೆಯದು. ನೀವು ಎಳ್ಳೆಣ್ಣೆಯನ್ನು ಕೂಡ ಉಪಯೋಗವನ್ನು ಮಾಡಿಕೊಳ್ಬಹುದು. ಇನ್ನು ದೀಪದ ಬತ್ತಿ ವಿಚಾರಕ್ಕೆ ಬಂದರೆ ನಾನೀಗಾಗಲೇ ಹೇಳಿದ್ದೆ ಜೋಡು ಬತ್ತಿಯನ್ನು ಹಚ್ಚಿ ಅಂತ. ಹಾಗೆ ಜೋಡು ಬತ್ತಿಯ ಒಂದು ಉದ್ದ ಏನಿರುತ್ತೆ ನೀವು ದೀಪಕ್ಕೆ, ಯಾಕಂದರೆ ಒಂಬತ್ತು ದಿನಗಳ ಕಾಲ ಉರಿಸ್ಬೇಕು ಅಂತ ಅಂದ್ಕೊಂಡಿರ್ತೀರ, ಹಾಗಾಗಿ ಸಾಧ್ಯ ಆದಷ್ಟು ಒಂದು ಉದ್ದ ಆಗಿರ್ಬೋದು ಎಲ್ಲವನ್ನ ನೋಡಿಕೊಂಡು ನಂತರನೇ ನೀವು ಅಖಂಡ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ಯಾರ ಮನೆಯಲ್ಲಿ ಅಖಂಡ ದೀಪಾರಾಧನೆಯನ್ನು ಮಾಡ್ತೀರಾ ಅವ್ರ ಮನೆಯಲ್ಲಿ ಮಾಂಸಾಹಾರವನ್ನು ಮಾಡೋ ಹಾಗಿಲ್ಲ. ಹಾಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಿರುವಂತಹ ಆಹಾರ ಪದಾರ್ಥಗಳನ್ನು ಕೂಡ ಅವರು ತಿನ್ನೋ ಹಾಗಿಲ್ಲ. ಹಾಗೆ ಈಗ ನಮ್ಮ ಮನೆಯಲ್ಲಿ ಯಾರೂ ಇರಲ್ಲ, ಅವರೆಲ್ಲ ಮಾಡ್ಕೊಳ್ತೀವಿ, ನಾನು ನಾನು ಮಾತ್ರ ಅಖಂಡ ದೀಪದ ಒಂದು ಆರಾಧನೆಯನ್ನು ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ನೀವು ಕೂಡ ಮಾಡ್ಕೊಳ್ಬೋದು. ಆದರೆ ನೈವೇದ್ಯಕ್ಕೆ ಆಗಿರ್ಬೋದು ಎಲ್ಲವನ್ನ ಮಾಡಬೇಕು ಅಂದರೆ ನೀವು ಅಡುಗೆ ಮನೆಯನ್ನು ಪೂರ್ತಿ ಶುದ್ಧವನ್ನು ಮಾಡಿಕೊಂಡು ಗಂಜಲ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಸ್ಟವ್ ಎಲ್ಲ ನೀಟಾಗಿ ಒರೆಸ್ಕೊಂಡು ತೊಳ್ಕೊಂಡು ನಂತರನೇ ನೀವು ಒಂದು ಅಡುಗೆ ಆಗಲಿ ಅಥವಾ ನೈವೇದ್ಯ ಆಗಲಿ ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಒಂದು ಸಾತ್ವಿಕ ಆಹಾರಗಳನ್ನು ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ತೆಗೆದುಕೊಂಡ್ರೆ, ಯಾಕಂದರೆ ಅಖಂಡ ದೀಪ ಹಚ್ಚುತ್ತಿರೋದ್ರಿಂದ ಬಹಳಷ್ಟು ಒಂದು ನಿಯಮಗಳನ್ನು ಪಾಲನೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ನೀವು ಕೂಡ ಅಷ್ಟೇ ಒಂದು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಿ. ಇನ್ನು ಅಖಂಡ ದೀಪವನ್ನು ಅಂದರೆ ತುಪ್ಪದ ದೀಪ ಆಗಿದ್ದರೆ ದೇವಿಯ ಬಲಭಾಗದಲ್ಲಿ ಇಡಿ, ಹಾಗೆ ಎಣ್ಣೆಯ ಒಂದು ದೀಪ ಆಗಿದ್ದರೆ ದೇವಿಯ ಎಡಭಾಗದಲ್ಲಿ ಇಡಬೇಕಾಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇನ್ನು ಅಖಂಡ ದೀಪವನ್ನು ಹೇಗೆ ಸ್ಥಾಪನೆಯನ್ನು ಮಾಡ್ಕೊಂಡಾಗ ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ ನೋಡಿದ್ರೆ, ಘಟಸ್ಥಾಪನೆಗೆ ಹಾಗೆ ಕಲಶ ಸ್ಥಾಪನೆಗೆ ಹೇಳಿರುವಂತಹ ಮುಹೂರ್ತದಲ್ಲೇ ನೀವು ಅಖಂಡ ದೀಪವನ್ನು ಕೂಡ ಸ್ಥಾಪನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಮೊದಲು ನೀವು ಗಣಪತಿಗೆ ಪೂಜೆಯನ್ನೆಲ್ಲ ಮಾಡಿಕೊಂಡು ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕುಲದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಗ್ರಾಮ ದೇವತೆಯ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನಿಮ್ಮ ಇಷ್ಟ ದೇವರ ಪ್ರಾರ್ಥನೆ ಹಾಗೆ ನಿಮ್ಮ ಗುರುಗಳ ಪ್ರಾರ್ಥನೆ ಇಷ್ಟನ್ನು ಮಾಡಿದ ನಂತರನೇ ನೀವು ದುರ್ಗಾ ಮಾತೆಗೆ ಒಂದು ಅಖಂಡ ದೀಪವನ್ನು ಅಥವಾ ಅಖಂಡ ಜ್ಯೋತಿಯನ್ನು ಬೆಳಗಿಸೋಕೆ ಉತ್ತಮವಾದಂಥ ಒಂದು ವಿಧಾನ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಎಲ್ಲರ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ನೀವು ಸಂಕಲ್ಪಕ್ಕೆ ಕುಳಿತುಕೊಳ್ಬೇಕಾಗತ್ತೆ. ಸಂಕಲ್ಪಕ್ಕೆ ಕೈಯಲ್ಲಿ ಅಕ್ಷತೆ, ಹೂವು ಮತ್ತು ಬಟ್ಟಲಡಿಕೆ ಮತ್ತು ನಾಣ್ಯ ಇಷ್ಟನ್ನು ಕೂಡ ಇಟ್ಕೊಂಡು ನೀವು ಎಡಗೈಯನ್ನು ನಿಮ್ಮ ತೊಡೆಯ ಮೇಲೆ ಇಟ್ಕೊಂಡು ಬಲಗೈಯನ್ನು ಅದರ ಮೇಲೆ ಅಂದರೆ ಇಟ್ಟಿರುವಂಥ ಎಲ್ಲ ಪದಾರ್ಥಗಳನ್ನು ಮುಚ್ಚಿಟ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಮೊದಲು ನಿಮ್ಮ ಹೆಸರನ್ನು ಹೇಳ್ಕೊಂಡು ನಿಮಗೆ ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರವನ್ನು ಕೂಡ ಹೇಳ್ಕೊಳ್ಳಿ. ನಾನು ಆಶ್ವಯುಜ ಮಾಸ ಶುಕ್ಲ ಪಕ್ಷದಲ್ಲಿ ನಾನು ಶರದ್ ನವರಾತ್ರಿ ಅಥವಾ ಶರನ್ನವರಾತ್ರಿ ಪ್ರಯುಕ್ತವಾಗಿ ಒಂಬತ್ತು ದಿನಗಳ ಕಾಲ ಅಥವಾ ನೀವು ಐದು ದಿನ ಮಾಡಿದ್ರೆ ಐದು ದಿನಗಳ ಕಾಲ ಅಂತ ಹೇಳ್ಕೊಳ್ಳಿ.
ನನ್ನ ಕುಟುಂಬದವರೆಲ್ಲರಿಗೂ ಕೂಡ ಕ್ಷೇಮ, ಸ್ಥೈರ್ಯ, ಅಭಯ, ಹಸ್ತ, ಆಯುರಾರೋಗ್ಯ, ವೃದ್ಧಿ, ಐಶ್ವರ್ಯ, ಸಂಪತ್ತು, ನಿನ್ನ ಒಂದು ರಕ್ಷೆ ಎಲ್ಲವೂ ಕೂಡ ದೊರಕಲಿ ಅಂತ ಹೇಳಿ ಸಂಕಲ್ಪವನ್ನು ನೀವು ಮಾಡಿಕೊಂಡು, ಅಂದರೆ ಉದ್ಧರಣೆಯಲ್ಲಿ ನೀರನ್ನು ತೆಗೆದುಕೊಂಡು ಮೂರು ಬಾರಿ ಆ ಅಕ್ಷತೆ ಕೈಯಲ್ಲಿ ಏನು ಹಿಡ್ದಿರ್ತೀರ ಅದೆಲ್ಲವನ್ನು ಕೂಡ ಕೆಳಗೆ ಬಿಡಬೇಕಾಗುತ್ತೆ. ಇಲ್ಲಿಗೆ ಸಂಕಲ್ಪ ಆಯಿತು. ನಂತರ ನೀವು ಏಕಾರತಿಯಲ್ಲಿ ದೀಪವನ್ನು, ಅಖಂಡ ಜ್ಯೋತಿಯನ್ನು ಬೆಳಗಿಸ್ಕೊಳ್ಬೇಕಾಗತ್ತೆ. ಹಾಗೆ ಅಖಂಡ ಜ್ಯೋತಿಗೆ ಕೆಂಪು ಹೂಗಳನ್ನು ಬಳಸಿದ್ರೆ ಬಹಳ ಶ್ರೇಷ್ಠ. ಕೆಂಪು ಹೂಗಳನ್ನು ಇಟ್ಟು ಅಖಂಡ ಜ್ಯೋತಿಯ ಪೂಜೆಯನ್ನು ಕೂಡ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಶಿವ ಪಾರ್ವತಿಯ ಫೋಟೋ ಇದ್ದರೆ ಪಾರ್ವತಿ ದೇವಿಯ ಮುಂದೆ ಕೂಡ ನೀವು ದುರ್ಗಾ ರೂಪವಾಗಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ನೀವು ಬೇರೆ ಒಂದು ಚಾಮುಂಡೇಶ್ವರಿ ಫೋಟೋನೇ ಇದ್ದರೆ ಅದನ್ನು ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ಒಟ್ಟಿನಲ್ಲಿ ದುರ್ಗಾದೇವಿಯ ಸಾಂಕೇತಿಕವಾಗಿ ಅಂದರೆ ಕಲಶ ಪ್ರತಿಷ್ಠಾಪನೆಯ ಒಂದು ಬದಲಾಗಿ ನೀವು ಅಖಂಡ ಜ್ಯೋತಿಯನ್ನು ಬೆಳಗಿಸಿರ್ತೀರ ಅಷ್ಟೇ. ಹಾಗಾಗಿ ಅಖಂಡ ಜ್ಯೋತಿಯ ಮುಂದೆಯೂ ಕೂಡ ನೀವು ಯಥಾಪ್ರಕಾರವಾಗಿ ಪೂಜೆಯನ್ನೆಲ್ಲ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಗಂಧದ ಕಡ್ಡಿಯಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ, ಹೂವನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಕ್ರಮೇಣವಾಗಿ ನೀವು ಎಣ್ಣೆಯ ಒಂದು ಎಷ್ಟಿದೆ ಎಣ್ಣೆ ಇದೆಯಾ, ಪುನಃ ಹಾಕಬೇಕಾ ಅಥವಾ ತುಪ್ಪವನ್ನು ಬಳಸ್ಕೊಳ್ಬೇಕಾ, ಮತ್ತು ಕಿಟ್ಟ ಕಟ್ಟಿದಾಗ ಹೇಗೆ ಒಂದು ಸರಿ ಮಾಡ್ಕೊಳ್ಳೋದು ಎಲ್ಲವನ್ನು ಕೂಡ ನೀವು ಬಹಳ ಹುಷಾರಾಗಿ ನೋಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಹೇಗೆ ಅಂದರೆ ಹಾಗೆ ಅಖಂಡ ದೀಪ ಆರೋದ್ರೂ ಕೂಡ ಅಷ್ಟು ಶುಭ ಅಲ್ಲ. ಹಾಗಾಗಿ ಇದರೆಲ್ಲದರ ಬಗ್ಗೆ ಗಮನ ಇಟ್ಕೊಂಡು ನಂತರನೇ ನೀವು ಅಖಂಡ ದೀಪವನ್ನು ಹಚ್ಕೊಳ್ಬೇಕಾಗತ್ತೆ. ಇನ್ನು ಕೆಲಸಕ್ಕೆ ಹೋಗಿ ಬಂದಿರ್ತೀವಿ ನಾವು, ಪುನಃ ಅಖಂಡ ದೀಪಕ್ಕೆ ಅಂದರೆ ಸಂಜೆಯೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹೇಗೆ ಪುನಃ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕಾದ್ರೆ ಸ್ನಾನವನ್ನು ಮಾಡಿ ಮಾಡ್ಕೊಳ್ಬೇಕಂದ್ರೆ ಖಂಡಿತವಾಗ್ಲೂ ಹೌದು, ನೀವು ಹೆಗಲ ಮೇಲೆ ಅಥವಾ ಮೈ ಸ್ನಾನವನ್ನು ಮಾಡಿಕೊಂಡು ನಂತರನೇ ನೀವು ಅಖಂಡ ದೀಪಕ್ಕೆ ಪುನಃ ಸಂಜೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಅಖಂಡ ದೀಪಕ್ಕೆ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರಗಳನ್ನು ಏರಿಸ್ಕೊಳ್ಬೇಕಾಗತ್ತೆ. ಹಾಗೆ ಅಖಂಡ ದೀಪವನ್ನು ಹಚ್ಚಿದಾಗ ನೀವು ಪ್ರತಿದಿನವೂ ಕೂಡ ದೀಪವನ್ನು ಹಚ್ಚಬೇಕಾದ್ರೆ ಈ ಮಂತ್ರವನ್ನು ಹೇಳ್ಕೊಂಡು ಅದರ ನಂತರ ನೀವು ನಾನು ಈಗ ಹೇಳ್ಕೊಡುವಂಥ ಮಂತ್ರವನ್ನು ಹದಿನಾರು ಬಾರಿ ಹೇಳ್ಕೊಳ್ಬೇಕು. ಈ ಹದಿನಾರು ಬಾರಿ ಹೇಳ್ಕೊಂಡ್ರೆ ಲಲಿತಾ ಸಹಸ್ರನಾಮವನ್ನು ಹೇಳಿದಷ್ಟು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಾಧ್ಯ ಆದಷ್ಟು ಈ ಮಂತ್ರವನ್ನು ಹದಿನಾರು ಬಾರಿ ಹೇಳ್ಕೊಳ್ಳಿ. ಮೊದಲನೆಯದಾಗಿ ದೀಪವನ್ನು ಹಚ್ಚಬೇಕಾದ್ರೆ ಹೇಳುವಂತಹ ಮಂತ್ರ: ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಮೇ ಹರತು ಪಾಪಾನಿ ದೀಪಜ್ಯೋತಿ ನಮೋಸ್ತುತೆ. ಈ ಮಂತ್ರವನ್ನು ಹೇಳ್ಕೊಂಡು ದೀಪವನ್ನು ಹಚ್ಕೊಳ್ಬೇಕು. ನಂತರ ದೀಪವನ್ನು ಹಚ್ಚಿದ ನಂತರ ನೀವು ಸ್ವಲ್ಪ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಧೂಪವನ್ನು ಕೂಡ ಮಾಡಿ ದೀಪಕ್ಕೆ ಒಂದು ಪೂಜೆಯನ್ನೆಲ್ಲ ಮಾಡಿಕೊಂಡು ನೈವೇದ್ಯವನ್ನು ಕೂಡ ನೀವು ದೇವರಿಗೆ ಅಂದರೆ ದುರ್ಗಾ ಮಾತೆಗೆ ನೀವು ನೈವೇದ್ಯವನ್ನೆಲ್ಲ ತೋರಿಸ್ಕೊಂಡು ಯಥಾ ಪ್ರಕಾರವಾಗಿ ಪೂಜೆಯನ್ನೆಲ್ಲ ಮಾಡಿಕೊಂಡು ದೀಪದ ಮುಂದೆ ಪ್ರತಿದಿನ ಕುಳಿತು ಮಂತ್ರವನ್ನು ಪಠಣೆಯನ್ನು ಮಾಡೋದ್ರಿಂದನೇ ಸಕಾರಾತ್ಮಕತೆ ಆಗಿರ್ಬೋದು ಅಥವಾ ದೈವಿ ಶಕ್ತಿ ಅಂತ ಏನು ಹೇಳ್ತೀರಾ, ನೀವು ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಿದಷ್ಟೇ ಫಲ ನಿಮಗೆ ಬೇಕು ಅಂದರೆ ಪ್ರತಿದಿನವೂ ಕೂಡ ನೀವು ದೀಪದ ಮುಂದೆ ಕುಳಿತು ಯಾವುದಾದರೂ ಒಂದು ಶಕ್ತಿ ಬೀಜ ಮಂತ್ರಗಳಾಗಿರ್ಬೋದು ಅಥವಾ ದುರ್ಗಾದೇವಿಯ ಮಂತ್ರಗಳನ್ನು ಹೇಳ್ಕೊಂಡ್ರೇ ಬಹಳ ಒಳ್ಳೆಯದು. ಹಾಗಾಗಿ ದೀಪದ ಮುಂದೆ ಕುಳಿತು ನೀವು ದುರ್ಗಾದೇವಿಯ ಮಂತ್ರಗಳನ್ನು ಪಠಣೆಯನ್ನು ಮಾಡಿ, ಹಾಗೆ ಸ್ತೋತ್ರಗಳನ್ನು ಹೇಳಿ, ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿದ್ರೂ ಕೂಡ ಬಹಳಷ್ಟು ಒಳ್ಳೆಯದಿದೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಹೇಳ್ಕೊಳ್ಳಿ. ನಾನು ಈಗ ಬಹಳ ಸರಳವಾಗಿ ಹೇಳ್ಕೊಡ್ತಿದ್ದೀನಿ, ಈ ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ಹಾಗೆ ಬಹಳ ಮುಖ್ಯವಾಗಿ ಪೂಜೆಗೆ ಆಗಿರಬಹುದು, ವ್ರತಗಳಿಗೆ ಆಗಿರ್ಬೋದು, ಮಂತ್ರ ಜಪಗಳಿಗೆ ಆಗಿರ್ಬೋದು, ನೀವು ಕೆಳಗಡೆ ಒಂದು ಮಣೆಯನ್ನಾಗಲಿ ಅಥವಾ ಒಂದು ಬಟ್ಟೆಯನ್ನಾಗಲಿ ಹಾಕ್ಕೊಂಡೇ ನೀವು ಕೂತ್ಕೊಳ್ಬೇಕಾಗತ್ತೆ. ಯಾಕಂದರೆ ಮಂತ್ರ ಜಪಗಳನ್ನು ಮಾಡಬೇಕಾದ್ರೆ ಬಹಳಷ್ಟು ಒಂದು ಶಕ್ತಿಯು ಕೂಡ ನಮ್ಮಿಂದ ಹೊರಗೆ ಬರುತ್ತೆ, ಹಾಗೆ ಶಕ್ತಿಯು ಕೂಡ ನಮ್ಮಲ್ಲಿ ಪ್ರಸರಣ ಆಗುತ್ತೆ. ಹಾಗಾಗಿ ನಾವು ಮಾಡಿದಂಥ ಯಾವುದೇ ಮಂತ್ರ ಜಪಗಳಿಗೆ ಆಗಿರ್ಬೋದು ಬಹಳಷ್ಟು ಶಕ್ತಿ ಇದೆ. ಹಾಗಾಗಿ ನೀವು ಕೆಳಗಡೆ ಯಾವುದೇ ಒಂದು ಚಾಪೆ ಆಗಲಿ ಅಥವಾ ಒಂದು ಮಣೆಯನ್ನಾಗಲಿ ನೀವು ಹಾಕ್ಕೊಳ್ಬೇಕು. ನಂತರ ನೀವು ಹದಿನಾರು ಬಾರಿ ಈ ಶ್ಲೋಕವನ್ನು ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ದೇವಿ ದುರ್ಗಾ ಧ್ಯಾನ. ಓಂ ದುರ್ಗಾ ನಾರಾಯಣಿ ಈಶಾನ ವಿಷ್ಣುಮಾಯ ಶಿವ ಸತಿ ನಿತ್ಯ ಸತ್ಯ ಭಗವತಿ ಶರ್ವಾಣಿ ಸರ್ವಮಂಗಲ ಅಂಬಿಕಾ ವೈಷ್ಣವಿ ಗೌರಿ ಪಾರ್ವತಿ ಸನಾತನಿ ನಮೋ ನಮಃ. ಈ ಮಂತ್ರವನ್ನು ಹದಿನಾರು ಬಾರಿ ಹೇಳ್ಕೊಂಡ್ರೆ ಲಲಿತಾ ಸಹಸ್ರನಾಮಕ್ಕೆ ಸಮ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ನವರಾತ್ರಿಯಲ್ಲಿ ಅಖಂಡ ದೀಪವನ್ನು ಹಚ್ಚಿದಾಗ ಅಥವಾ ಒಂದು ಕಲಶವನ್ನು ಸ್ಥಾಪನೆಯನ್ನು ಮಾಡಿದಾಗ ಅಥವಾ ಘಟಸ್ಥಾಪನೆಯನ್ನು ಮಾಡಿದಾಗ ನೀವು ತಪ್ಪದೆ ಅಂದರೆ ದೊಡ್ಡ ದೊಡ್ಡ ಒಂದು ಶ್ಲೋಕಗಳನ್ನು ಹೇಳ್ಕೊಂಡ್ರೆ ಇನ್ನೂ ಒಳ್ಳೆಯದು. ಯಾರಿಗೆ ಹೇಳೋಕ್ಕೆ ಆಗಲ್ಲ ಅವರು ತಪ್ಪದೆ ಈ ಸರಳವಾದ ಶ್ಲೋಕವನ್ನು ಹದಿನಾರು ಬಾರಿ ಹೇಳ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದು ಹೇಳ್ಕೊಂಡು ಕಡೆಯದಾಗಿ ನೀವು ದುರ್ಗಾ ಮಾತೆಗೆ ಸಮರ್ಪಣೆಯನ್ನು ಮಾಡಿದ್ರೆ ಬಹಳಷ್ಟು ಒಳ್ಳೆಯದಿದೆ. ಇನ್ನು ದೇವಿಯ ಒಂದು ಬೀಜ ಮಂತ್ರವನ್ನು ಹೇಳೋದಾದರೆ ಓಂ ದುಂ ದುರ್ಗಾಯೈ ನಮಃ. ಈ ಮಂತ್ರವನ್ನು ಪ್ರತಿದಿನ ನೂರೆಂಟು ಬಾರಿ ಆಗಿರ್ಬೋದು ಅಥವಾ ಸಾವಿರದ ಎಂಟು ಬಾರಿ ಆಗಿರ್ಬೋದು. ಒಟ್ಟಿನಲ್ಲಿ ನಾನು ಈಗಾಗಲೇ ತಿಳಿಸಿರೋ ಹಾಗೆ ಮೊದಲನೇ ದಿನ ಸಂಕಲ್ಪ ಬಹಳ ಮುಖ್ಯ. ಹಾಗಾಗಿ ಮೊದಲನೇ ದಿನ ನೀವು ಸಂಕಲ್ಪವನ್ನು ಮಾಡಿಕೊಂಡು ಎಲ್ಲವನ್ನ ಕೂಡ ಪ್ರತಿದಿನ ನಡೆಸ್ಕೊಂಡು ಹೋದರೆ ಸಾಕು. ಇನ್ನು ಅಕಸ್ಮಾತ್ ಏನಾದರೂ ಅಖಂಡ ದೀಪ ಶಾಂತ ಆದರೆ ಏನು ಮಾಡೋದು ಅಂತ ನೋಡಿದ್ರೆ, ಯಾಕಂದರೆ ಆದಷ್ಟು ಅಖಂಡ ದೀಪ ಶಾಂತ ಆಗೋಕ್ಕೆ ನಾವು ಬಿಡಬಾರ್ದು, ಆದಷ್ಟು ಒಳ್ಳೆಯದಲ್ಲ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಸಾಕಷ್ಟು ಜಾಗ್ರತೆಯನ್ನು ವಹಿಸಿ ಒಂದು ಅಖಂಡ ದೀಪವನ್ನು ಹಚ್ಕೊಳ್ಬೇಕಾಗುತ್ತೆ. ಮಕ್ಕಳಾಗಿರ್ಬೋದು, ಅದರ ಹತ್ರ ಹೋಗದೇ ಇರೋ ರೀತಿಯಲ್ಲಿ ನೀವು ಒಂದು ಮಕ್ಕಳನ್ನು ದೂರ ಇಡಬೇಕಾಗುತ್ತೆ. ಅಥವಾ ಗಾಳಿ ಹೆಚ್ಚಾಗಿ ಬರುವಂಥ ಒಂದು ಜಾಗ ಇದ್ದರೆ ಅದ್ರ ಮೇಲೆ ಒಂದು ಚಿಮಣಿ ಆಗಿರ್ಬೋದು. ಒಟ್ಟಿನಲ್ಲಿ ಅಖಂಡ ದೀಪವನ್ನು ಸಂಪೂರ್ಣವಾಗಿ ನಾವು ಉರಿಸೋಕೆ ಎಲ್ಲ ರೀತಿಯ ಒಂದು ಪ್ರಯತ್ನಗಳನ್ನು ಕೂಡ ಮಾಡೇ ಅಖಂಡ ಜ್ಯೋತಿಯನ್ನು ನಾವು ಅಲ್ಲಿ ಬೆಳಗಿಸ್ಬೇಕು. ಅದಕ್ಕೂ ಬಿಟ್ಟು ಅಕಸ್ಮಾತಾಗಿ ಅಖಂಡ ಜ್ಯೋತಿ ಶಾಂತ ಆದರೆ ಏನು ಮಾಡೋದು ಅಂತಂದರೆ, ದುರ್ಗಾ ಮಾತೆಯಲ್ಲಿ ಕ್ಷಮಾಪಣೆಯನ್ನು ಕೇಳಿ ನೀವು ತಪ್ಪು ಕಾಣಿಕೆಯನ್ನು ಕಟ್ಟಬೇಕಾಗತ್ತೆ. ಅಂದರೆ ದೇವಿಯಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನನಗೆ ಗೊತ್ತೋ ಗೊತ್ತಿಲ್ಲದೆ ಈ ರೀತಿ ಒಂದು ತಪ್ಪು ನಡೆದಿದೆ, ದಯವಿಟ್ಟು ಇದನ್ನು ಕ್ಷಮೆ ಮಾಡು ಅಂತ ಹೇಳಿ ನೀವು ಪುನಃ ಒಂದು ತಪ್ಪು ಕಾಣಿಕೆ ಅಂದರೆ ಒಂದು ಹಳದಿ ಬಟ್ಟೆಯಲ್ಲಿ ಸ್ವಲ್ಪ ಅರಿಶಿನ ಕುಂಕುಮಾಕ್ಷತೆಯನ್ನು ಹಾಕಿ ಅಲ್ಲಿ ಒಂದು ಕಾಣಿಕೆ ಅಂದರೆ ಒಂದು ಕಾಯಿನ್ನ ತೊಳೆದು ಅದರಲ್ಲಿ ನೀವು ಕಟ್ಟಿ ದೇವಿ ಹತ್ರ ಇಡಬೇಕಾಗತ್ತೆ. ನಂತರ ನೀವು ಒಂದು ಅಖಂಡ ದೀಪವನ್ನು ಪುನಃ ಹಚ್ಕೊಳ್ಬಹುದು. ಈ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬಹುದು. ಇನ್ನು ಕಡೆಯದಾಗಿ ನಾವು ಹೊರಗಡೆ ಎಲ್ಲಾದರೂ ಹೋಗ್ಬೋದಾ ಅಂದರೆ ಅಖಂಡ ದೀಪವನ್ನು ಹಚ್ಚಿದಾಗ ಮನೆಯನ್ನು ಬಿಟ್ಟು ಯಾರು ಅಂದರೆ ಯಾರು ಅಖಂಡ ದೀಪವನ್ನು ಹಚ್ಚಿರ್ತೀರ ಅವ್ರ ಮನೆಯಲ್ಲಿ ಯಾರಾದರೂ ಒಬ್ಬರು ಇರಲೇಬೇಕು. ಯಾಕಂದರೆ ಅಖಂಡ ದೀಪವನ್ನು ಹಚ್ಚಿ ಅಥವಾ ಕಲಶ ಪ್ರತಿಷ್ಠಾಪನೆಯನ್ನು ಮಾಡಿ ಅಥವಾ ಘಟಸ್ಥಾಪನೆಯನ್ನು ಮಾಡಿ ಎಲ್ಲರೂ ಕೂಡ ಮನೆಗೆ ಬೀಗ ಹಾಕಿ ಹೋಗೋ ಹಾಗಿಲ್ಲ. ಹಾಗಾಗಿ ಅಖಂಡ ದೀಪವನ್ನು ಹಚ್ಚಿದ್ರೆ ಸಾಧ್ಯ ಆದಷ್ಟು ಮನೆಯಲ್ಲಿ ಯಾರಾದರೂ ಒಬ್ಬರು ಇರಲೇಬೇಕು. ಇನ್ನು ಕಡೆಯದಾಗಿ ಪೂಜೆಯ ಸಮರ್ಪಣೆಯನ್ನು ಹೇಗೆ ಮಾಡಬೇಕು? ಅಖಂಡ ದೀಪವನ್ನು ನಾವು ಶಾಂತ ಮಾಡಬೇಕಾಗತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಅಖಂಡ ಜ್ಯೋತಿಯನ್ನು ಒಂಬತ್ತು ದಿನಗಳ ಕಾಲ ನೀವು ಬೆಳಗಿಸಿದ ಮೇಲೆ ಅಥವಾ ನಂತರ ನೀವು ಎಷ್ಟು ದಿನಗಳ ಕಾಲ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರ ಅದಷ್ಟು ದಿನಗಳ ಕಾಲ ಒಂದು ಸಂಕಲ್ಪ ಮುಗಿದ ಮೇಲೆ ಯಾರಾದರೂ ಅಂದರೆ ಮುತ್ತೈದೆಯರಿಗೆ ಅವತ್ತು ಕಡೆಯ ದಿನ ಒಂದು ಐದು ಜನ ಮುಕ್ಕ ಮುತ್ತೈದೆಯರಿಗೆ ಅಥವಾ ಒಂಬತ್ತು ಜನ ಮುತ್ತೈದೆಯರಿಗೆ ಮನೆಗೆ ಕರೆದು ನೀವು ಅರಿಶಿನ ಕುಂಕುಮ ನಿಮ್ಮ ಯಥಾಶಕ್ತಿ ಒಂದು ಎಲೆ ಅಡಿಕೆ ಹಣ್ಣು ದಕ್ಷಿಣೆಯನ್ನು ಇಟ್ಟು ಅವರಿಗೆ ಕುಂಕುಮವನ್ನು ಕೊಟ್ಟು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ನೀವು ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನನ್ನ ಯಥಾಶಕ್ತಿ ಅನುಸಾರವಾಗಿ ನಾನು ನಿನಗೆ ಅಖಂಡ ಜ್ಯೋತಿ ನಿನ್ನ ಒಂದು ಪ್ರತಿರೂಪವಾಗಿ ಅಖಂಡ ಜ್ಯೋತಿಯನ್ನು ಬೆಳಗಿಸಿ ಒಂದು ನನ್ನ ಮನೆಯಲ್ಲಿ ನಿನ್ನ ಒಂದು ಆರಾಧನೆಯನ್ನು ಮಾಡಿದ್ದೀನಿ. ನನಗೆ ನಿನ್ನ ಆಶೀರ್ವಾದ ಕೊಡು, ನನ್ನ ಮನೆಯಲ್ಲಿರುವಂಥ ಎಲ್ಲ ನಕಾರಾತ್ಮಕತೆಯನ್ನು ಕೂಡ ದೂರ ಮಾಡು ಅಂತ ಹೇಳಿ ನೀವು ದುರ್ಗಾದೇವಿಗೆ ಹಾಗೆ ದೀಪದ ಬಳಿ ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ನಂತರ ಆ ದೀಪವನ್ನು ನೀವು ಕದಲಿಸೋದಾಗಿರ್ಬೋದು ಅಥವಾ ಆ ದೀಪವನ್ನು ಶಾಂತ ಮಾಡೋದು ಅದೇನು ಮಾಡುವಂಥ ಅವಶ್ಯಕತೆ ಇಲ್ಲ. ಅದಾಗದೆ ದೀಪ ತಣ್ಣಗಾದ ಮೇಲೆ ಅಥವಾ ಶಾಂತ ಆದಮೇಲೆ ನೀವು ಆ ದೀಪವನ್ನು ಎತ್ತಿ ಇಟ್ಕೊಳ್ಬಹುದು. ಈ ರೀತಿಯಾಗಿ ಒಂದು ನವರಾತ್ರಿಯಲ್ಲಿ ಅಖಂಡ ಜ್ಯೋತಿ ಆರಾಧನೆ ಅಥವಾ ಅಖಂಡ ದೀಪವನ್ನು ಬೆಳಗಿಸೋದು ಅಂತ ಹೇಳ್ತಾರೆ. ಸಂಪೂರ್ಣವಾಗಿ ನನಗೆ ಗೊತ್ತಿರುವಂಥ ಹಾಗೆ ತಿಳಿದುಕೊಂಡು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಯಾರು ನವರಾತ್ರಿಯಲ್ಲಿ ಅಖಂಡ ದೀಪವನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿರ್ತಾರೆ ಅವ್ರಿಗೂ ಕೂಡ ಸಹಾಯ ಆಗುತ್ತೆ. ಇನ್ನು ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೂ ಯಾರು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.